ಪಾರಮಾರ್ಥಿಕ ಜ್ಞಾನ. ಅಂತಹ ಪಾರಮಾರ್ಥಿಕ ಅಂದ್ರೆ ಏನು? ಅದನ್ನು ನಾವು ಹೆಂಗೆ ಪಡ್ಕೋಬಹುದಾಗಿದೆ? ಅದೇನು ದೊಡ್ಡ ಮಹಾ ಅಲ್ಲ. ಆದ್ರೆ ಸಿಗಬೇಕಾದ್ರೆ, ಪಡ್ಕೋಬೇಕಾಗಿತ್ತು ಅಂತಂದ್ರೆ ನಮ್ಮ ಮನಸ್ಸು ಗಟ್ಟಿರ್ಬೇಕು. ಅಂತಿಂತವ್ರಿಗೆ ಸಿಗುವಂಥದ್ದಲ್ಲ. ಇಲ್ಲಿ ಏನು ನಾವು ಇವತ್ತು ಆಶಿಸಿ ಏನೋ ಒಂದು ಈ ಪೂಜ್ಯರು ಇವತ್ತೇನೋ ಕಾರ್ಯಕ್ರಮ ಹಮ್ಮಿಕೊಂಡಾರ ಅಂತ ತಿಳ್ಕೊಂಡು ನಿಮ್ಮ ಮನಸ್ಸು ಇತ್ತಾಗ ಆಕರ್ಷಣೆಯಾಗಿ ಮನೆಯಾಗ ಏನು ಕೆಲಸ ಕಾರ್ಯಗಳನ್ನ ಬಿಟ್ಟು ಬಂದಿರಲ್ಲ, ಇದು ನಿಜವಾದ ಪಾರಮಾರ್ಥಿಕ ಜ್ಞಾನ ಪಡ್ಕೊಳ್ತಕ್ಕಂಥದ್ದು, ಇದು ನಿಜವಾದ ಪಾರಮಾರ್ಥಿಕ ಜ್ಞಾನ ಪಡ್ಕೊಳ್ತಕ್ಕಂಥದ್ದು. ಹಾಗಾದ್ರೆ ಜ್ಞಾನ, ಪಾರಮಾರ್ಥಿಕ ಜ್ಞಾನ ಅನ್ನುವಂತಹ ವಿಶೇಷತೆ ಏನದ ಅಲ್ಲಿ? ಏನೇನು ಇಲ್ಲ ಅನ್ನುವಂಥದಕ್ಕಿಂತ ಎಲ್ಲವೂ ಅದರಲ್ಲಿದೆ, ಎಲ್ಲವೂ ಅದರಲ್ಲಿದೆ. ಏನ್ ಐತಿ ಅಂತಂದ್ರ, ನಮ್ಮ ಬದುಕಿನೊಳಗ ಏನ ನಾವು ದಿವ್ಯ ಸಾನ್ನಿಧ್ಯದೊಳಗ ಏನ್ ನಾವು ಪಡ್ಕೊಂಡು ಪಾವನರಾಗಬೇಕು ಅನ್ನುವಂಥ ಮನಸ್ಸೇನು ಇತ್ತಲ್ಲ, ಅದು ಮನೆಯಾಗ ಸಿಗುದಿಲ್ಲ, ಅದು ಮಠದಾಗ ಸಿಗುತ್ತತಿ, ಸುಕ್ಷೇತ್ರ ಸ್ಥಾನದೊಳಗೆ ಸಿಗುತ್ತತಿ, ಸತ್ಸಂಗದೊಳಗೆ ಸಿಗುತ್ತತಿ. ಸತ್ಸಂಗದೊಳಗೆ ಸಿಕ್ಕಂತ ಜ್ಞಾನ ಎಲ್ಲಿಯೂ ನಮ್ಮ ಭವಬಂಧನದೊಳಗೆ ಸಿಗುವುದಿಲ್ಲ. ಆ ಭವಬಂಧನದೊಳಗೆ ಸಿಲುಕಿ ಒದ್ದಾಡ್ತೀವಿ ಅಂತ ತಿಳ್ಕೊಂಡನ, ಅದರಿಂದ ನಾವು ಹೆಂಗ ಪಾರಾಗಬೇಕು ಅನ್ನುವಂಥ ವಿಚಾರವನ್ನ ಇಟ್ಟುಕೊಂಡು ನಾವು ಈ ದಿವ್ಯ ಸಾನ್ನಿಧ್ಯವನ್ನು ಸಿಕ್ಕುವಂತ ಪರಮ ಪೂಜ್ಯರ ಒಂದು ಮಾತು ಹೇಳಲಿಕ್ಕೆ ಏನ್ ಹೇಳ್ಬೋದು ಅಂತಂದ್ರೆ, ಏನ್ ಲಾಭ ಆಕತಿ ಇವರಿಂದ ಅನ್ನೋದು ಒಂದೇ ಒಂದು ಮಾತು. ಪರಮ ಪೂಜ್ಯರ ದರ್ಶನದಿಂದ ಪ್ರಾಪ್ತಿ ಆಗ್ತದ, ಪರಮ ಪೂಜ್ಯರ ಸ್ಪರ್ಶದಿಂದ ಪ್ರಾಪ್ತಿ ಆಗ್ತದ, ಪರಮ ಪೂಜ್ಯರ ಸಂಭಾಷಣೆಯಿಂದ ಪ್ರಾಪ್ತಿ ಆಗ್ತದ. ಇವು ಮೂರು ಸಿಗಬೇಕಾಗಿತ್ತು ಅಂತಂದ್ರೆ ನಾವು ಇಂಥ ಸತ್ಸಂಗದೊಳಗೆ ಭಾಗಿಯಾಗಬೇಕು. ಇದೇ ಇದರ ಮಹತ್ವ. ಇಂತಹ ಸತ್ಸಂಗದೊಳಗೆ ಭಾಗಿಯಾಗೋದ್ರಿಂದ ದೊಡ್ಡ ಲಾಭ, ಎಲ್ಲಿಯೂ ಕೋಟಿ ಕೊಟ್ಟರು ಸಿಗಲಾರದು. ಅದಕ್ಕೆ ಬಸವಣ್ಣನವ್ರು ಹೇಳ್ತಾರೆ ಬಹಳ ಚೆನ್ನಾಗಿ, ಏನು ಆ ಲೋಭವನ್ನ ಒಂದು ನಾಲ್ಕಾಣೆ ಆನೆಯ ಲೋಭಕ್ಕೆ ಕೋಟಿ ಲಾಭವ ಕಳೆದದನ್ನು ನಾನು ಅರಿಯನಯ್ಯ ಅಂತ. ಒಂದು ನಾಲ್ಕನೇ ಲಾಭಕ್ಕ ನಾವು ಕೋಟಿ ಲಾಭ ಕಳ್ಕೊಳಕತ್ತೀವಿ. ಭಕ್ತಿಯ ಕುಲವನ್ನು ಅರಿಯದೆ, ಭಕ್ತಿಯ ಕುಲವನ್ನು ಅರಿಯದೆ ಮತಿಗೆಟ್ಟ ಪರಿಯ ನೋಡಯ್ಯ. ಅದಕ್ಕ ಬಸವಣ್ಣನವರು ತಮ್ಮ ವಚನ ಮೂರನೇ ಸಾಲ ಹೇಳ್ತಾರ, ನಿಮ್ಮ ಶರಣರ ಸಂಘವನ್ನು ಅರಿದರೆ ಬದುಕುವೆನಯ್ಯ. ಸಾಕು ನಮ್ದು. ನಾವು ಏನ್ ಮಾಡಕತ್ತೀವಿ ಅಂತಂದ್ರೆ ನಾಲ್ಕನೇ ಆಸೆಗೆ ಬಿದ್ದುಕೊಂಡು ನಾವು ಏನು ಹುಟ್ಟಿನಿಂದ ಚಕ್ರದ ನಾಲ್ಕನೇ ಆಸೆ ಅಂತದ. ಆ ನಾಲ್ಕನೇ ಲೋಭದ ಆಸೆಗಾಗಿ ನಾವು ಜೀವನ ಪರ್ಯಂತ ಹೆಣಗಾಡ್ತಾ ಇದ್ದೇವೆ. ಭಕ್ತಿಯ ಕುಲ ಅಂದ್ರೆ ಸತ್ಸಂಗದ ಲಾಭನ ನಮಗೆ ಗೊತ್ತಿಲ್ಲ, ಅದು ಕೋಟಿ ಲಾಭವನ್ನು ಕಳ್ಕೊಳಕತ್ತೀವಿ. ಅದಕ್ಕೆ ಹಂಗ ಆಗಬಾರದು. ಶರಣರ ಸಂಘವೇ ಸಂಘದಿಂದ ಅರಿತರೆ ಬದುಕುವೆನೆ. ಇಂತಹ ಸತ್ಸಂಗದ ಒಂದು ಮಹತ್ವವನ್ನು ನಾವು ತಿಳ್ಕೊಂಡಿವಿ ಅಂದ್ರೆ, ಮಹಾತ್ಮರ ನುಡಿಗಳನ್ನು ಕಿವಿಯೊಳಗೆ ಹಾಕೊಂಡಿವಿ ಅಂತಂದ್ರೆ, ಮಹಾತ್ಮರನ್ನ ಕಣ್ಣಿನ ದೃಷ್ಟಿಯಿಂದ ನೋಡಿದೀವಿ ಅಂತಂದ್ರೆ, ಮಹಾತ್ಮರ ಪಾದವನ್ನ ಸ್ಪರ್ಶ ಮಾಡಿದ್ದ ಅಂತಂದ್ರೆ ನಮ್ಮ ಜೀವನ ಪಾವನ ಆಗ್ತತಿ ಅನ್ನುವಂಥದ್ದು ಮಾತಲ್ಲಿ ಎರಡು ಮಾತಿಲ್ಲ, ಎರಡು ಮಾತಿಲ್ಲ.
ಅದಕ್ಕಾಗಿ ಇಂತಹ ಒಂದು ಕೈಂಕರ್ಯದ ಒಂದು ಸದ್ಭಾವನೆಯನ್ನು ಇಟ್ಟುಕೊಂಡು, ಜ್ಞಾನದಾಸೋಹವನ್ನು ಇಟ್ಟುಕೊಂಡು, ಆತ್ಮ ಸಾಕ್ಷಾತ್ಕಾರವನ್ನು ಇಟ್ಟುಕೊಂಡು ಇವತ್ತಿನ ದಿವಸ ನಮ್ಮ ಶ್ರೀಮಠದ ಪೂಜ್ಯರು ಇಂತಹ ಕೆಲಸವನ್ನ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸಬೇಕಾಗಿದೆ. ನಾವು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಬೇಕಾಗಿದೆ. ಅಷ್ಟೇ ಅಲ್ಲ, ಬೆಳಗಿನ ಜಾವ ಮತ್ತೆ ಕಾರ್ಯಕ್ರಮಗಳು, ಪಾರಾಯಣ ಕಾರ್ಯಕ್ರಮ ನಡೀತದ, ಮತ್ತು ಪ್ರವಚನ ಕಾರ್ಯಕ್ರಮ ನಡೀತದ. ನಾಳೆಗೆ ಇಟ್ಕೊಳ್ಳೋಣ ಅನ್ನಕತ್ತಿದ್ರು. ನೀವೆಲ್ಲ ಕೂಡಿರಿ ಅನ್ನೋದಕ್ಕೆ ಹಂಗ ಕಳ್ಸೋದು ಬೇಡ. ಅವ್ರ ಮನಸ್ಸಿಗೆ ಒಂದ್ ಸ್ವಲ್ಪ ಒಂದೆರಡು ಹಿತನುಡಿಗಳನ್ನ ಕೇಳಿಸೋಣ ಅನ್ನುವಂಥ ವಿಚಾರ ಇಟ್ಟುಕೊಂಡು ಕೂಡಿಸಿದ್ದಕ್ಕಾಗಿ ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಆ ಶರಣರಿಗೆ ಅನಂತ ಕೋಟಿ ಶರಣ ಶರಣಾರ್ಥಿಗಳನ್ನ ಸಮರ್ಪಿಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಶರಣ ಶರಣಾರ್ಥಿಗಳು, ಶರಣ ಶರಣಾರ್ಥಿಗಳು, ಶಿವಸ್ವರೂಪಿಗಳೇ.